ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಲಾಭವನ್ನು ಸಿದ್ಧಿಪಡಿಸಿಕೊಳ್ಳುವಂತಹ ಯೋಗಫಲ, ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ಚಿಂತನೆಗಳನ್ನು ದೂರ ಮಾಡಿಕೊಳ್ತಕ್ಕಂತಹ ಫಲ. ಎಲ್ಲಕ್ಕಿಂತ ಮುಖ್ಯವಾಗಿ ಮೇಷರಾಶಿಯವರು ಇವತ್ತಿನ ದಿವಸ ಯಾವುದೇ ಒಂದು ವಿಚಾರವನ್ನಾದರೂ ಸಮಾಧಾನವಾಗಿ ಆಲೋಚನೆ ಮಾಡಿ ಒಳ್ಳೆ ತೀರ್ಮಾನ ತೆಗೆದುಕೊಳ್ತೀರಿ. ಪ್ರತಿನಿತ್ಯದಂತೆ ದುಡುಕಿ ತೀರ್ಮಾನ ತೆಗೆದುಕೊಳ್ಳುವಂಥದ್ದಲ್ಲ. ಅಂದರೆ ಬಹುಶಃ ಇವತ್ತು ಗುರುವಿನ ಅನುಗ್ರಹದಿಂದ ನಿಮ್ಮ ರಾಶಿಫಲದಲ್ಲಿ ಗುರುವಿನ ಅನುಗ್ರಹ ಚೆನ್ನಾಗಿರೋದ್ರಿಂದ ಅಥವಾ ಹಿರಿಯರ ಮಾರ್ಗದರ್ಶನದಿಂದ ಅಥವಾ ನೀವು ಯಾರನ್ನು ನಂಬಿದ್ದೀರೋ ನಂಬಿರ್ತಕ್ಕಂತಹ ವ್ಯಕ್ತಿಗಳ ಆ ಒಳ್ಳೆಯ ಸನ್ಮಾರ್ಗ ನಿಮಗೆ ಸಿಗುವುದರಿಂದ ಇವತ್ತು ಸಾಕಷ್ಟು ಒಳ್ಳೆಯ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಂದಷ್ಟು ಜನಕ್ಕೆ ಅಧಿಕವಾದಂತಹ ಬೆನ್ನು ಕಾಣಿಸ್ಕೊಳ್ಬೋದು. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಆರೋಗ್ಯದಲ್ಲಿ ಸಂಭವಿಸುವಂತಹ ಯಾವುದೇ ಸಣ್ಣ ಪುಟ್ಟ ಸಮಸ್ಯೆಗಳಾದರೂ ಅಲ್ಲಿಂದಲೇ ಅದನ್ನು ಬಗೆಹರಿಸ್ಕೊಂಡು ಒಂದು ವಿಶೇಷವಾದಂಥ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಕುಲದೇವರ ಅನುಗ್ರಹ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಹತ್ತಿರದಲ್ಲೇ ಎಲ್ಲಾದರೂ ಒಂದು ದೇವಾಲಯಕ್ಕೆ ಬಂದು ಅಥವಾ ಗುರು ಸಾನ್ನಿಧ್ಯಕ್ಕೆ ಬಂದು ಹಳದಿ ಕಲರ್ ಪುಷ್ಪ, ಹಳದಿ ಕಲರ್ ಗಂಧವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಆ ಸುಂದರವಾದಂಥ ಸಾನ್ನಿಧ್ಯದಲ್ಲಿ ಕೊಡುವಂಥ ಮಹಾಪ್ರಸಾದವನ್ನು ತಾವು ಸ್ವೀಕರಿಸಿ 4 ಜನಕ್ಕೆ ಆ ಪ್ರಸಾದವನ್ನು ವಿನಿಯೋಗ ಮಾಡೋದ್ರಿಂದ ಮತ್ತಷ್ಟು ಅದ್ಭುತವಾದಂಥ ಕಾಯಕವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. vrishabha ರಾಶಿ vrishabha ಲಗ್ನ. vrishabha ರಾಶಿ vrishabha ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ, ಗುರುವಿನ ಅನುಗ್ರಹ ಚೆನ್ನಾಗಿದ್ದು ಫಲಾಫಲಗಳನ್ನು ಸಿದ್ಧಿಪಡಿಸಿಕೊಳ್ಳುವಂತಹ ಯೋಗ ಫಲ ಇದೆ. ಮನಸ್ಸಲ್ಲಿ ದ್ವಂದ್ವ ಚಿಂತನೆಯನ್ನು ದೂರ ಮಾಡಿಕೊಳ್ಬೇಕು, ಶಾಂತಿ ಸಮಾಧಾನವಾಗಿ ಇಟ್ಕೋಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ತಾವು ಏನು ಅಂದುಕೊಂಡಿದ್ರೋ ಅಂದುಕೊಂಡಷ್ಟು ಅದರ ಲಾಭವನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ಅರ್ಥಗರ್ಭಿತವಾದ ಚಿಂತನೆ ಇರಬೇಕು. ಇವತ್ತು ನಿಮ್ಮ ಮನೆ ದೇವರ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ಸಾಧ್ಯವಾದರೆ ಶ್ವೇತವರ್ಣದ ಪುಷ್ಪಗಳನ್ನು, ಬಿಳಿಯ ಬಣ್ಣದ ಹೂಗಳನ್ನು ನಿಮ್ಮ ಮನೆ ದೇವರಿಗೆ ಅರ್ಪಣೆ ಮಾಡಿ. ಒಂದಿಷ್ಟು ಹಣೆಗೆ ಗಂಧ, ಕುಂಕುಮ, ಭಸ್ಮ ಇಂಥದ್ದನ್ನು ಧಾರಣೆ ಮಾಡಿ. vrishabha ರಾಶಿಯವರು ಯಾರು ಏನೇ ವ್ಯವಹಾರ ಮಾಡಬೇಕಾದರೂ, ಏನೇ ಹಣಕಾಸು ಕೊಟ್ಟು ತೆಗೆದುಕೊಳ್ಳಬೇಕಾದರೂ ಇವತ್ತು ಕಂಪ್ಲೀಟಾಗಿ ಎಲ್ಲ ಕೆಲಸ ಸಕ್ಸಸ್ ಆಗುತ್ತೆ ಅನ್ನೋದು ಅಷ್ಟು ಸಾಧ್ಯವಾದ ಮಾತಲ್ಲ. ನಕ್ಷತ್ರಚಾರ ಪ್ರಕಾರ ಇರ್ತಕ್ಕಂಥ ಇವತ್ತಿನ ಈ ಶುಭ ದಿನ vrishabha ರಾಶಿಯವರಿಗೆ ಮಹಾವಿಷ್ಣು ಪ್ರಾರ್ಥನೆ ಮಾಡಿ ವಿಷ್ಣು ದೇವರಿಗೆ ತುಳಸಿಯಿಂದ ಅರ್ಚನಾ ಸಂಕಲ್ಪವನ್ನು ಮಾಡಿಸಿ ಭಗವಂತನ ಹೆಸರಲ್ಲಿ 4 ಜನಕ್ಕೆ ಏನಾದ್ರು ತಿನ್ನಲಿಕ್ಕೆ ಕೊಂಚ ಪದಾರ್ಥಗಳನ್ನು ಕೊಟ್ಟಿದ್ದೇ ಆದರೂ vrishabha ರಾಶಿಯವರು ಖಂಡಿತ ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. vrishabha ರಾಶಿ vrishabha ಲಗ್ನದಲ್ಲಿರ್ತಕ್ಕಂಥವರು ಇವತ್ತು ಮಧ್ಯಾಹ್ನ ಸರಿಸುಮಾರು 12:20ರಿಂದ 4:15 ಮಧ್ಯದಲ್ಲಿ, 12:20ರಿಂದ 4:15 ಮಧ್ಯದಲ್ಲಿ ಸಾಕಷ್ಟು ಒಳ್ಳೆ ಒಳ್ಳೆ ಫಲಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. mithuna ರಾಶಿ mithuna ಲಗ್ನ. mithuna ರಾಶಿ mithuna ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧನ ಆಸ್ಥಾನ ಚೆನ್ನಾಗಿದ್ದು ಗುರುವಿನ ಅನುಗ್ರಹ ಇದೆ. ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಫಲಾಫಲಗಳಲ್ಲಿ ಅದೃಷ್ಟ ನಿಮ್ಮದಾದಾಗಲೇ ಇಷ್ಟೆಲ್ಲ ಕೆಲಸ ಕಾರ್ಯಗಳು ಸಿದ್ಧಿಯಾಗುವಂಥದ್ದು. ಆದರೆ ಒಂದು ಮನಸ್ಸು ತೀರ್ಮಾನ ಮಾಡಬೇಕು. ಇವತ್ತು ನೀವು ಅಂದುಕೊಂಡದ್ದಂತಹ ಎಲ್ಲ ಕೆಲಸಗಳು ಕಾರ್ಯಸಿದ್ಧಿ ಆಗಬೇಕಾದ್ರೆ, ಫಲಾಫಲಗಳು ಅದೃಷ್ಟ ನಿಮ್ಮದಾಗಬೇಕಾದ್ರೆ ಗುರು ಹಿರಿಯರ ಮಾರ್ಗದರ್ಶನ ಬೇಕು. ಜೊತೆಗೆ ಒಳ್ಳೆಯ ಮನಸ್ಸಿನಿಂದ ತೆಗೆದುಕೊಳ್ಳುವಂಥ ನಿಲುವು ತೀರ್ಮಾನ ಮಾತ್ರ ಅದರ ಫಲಗಳು ಸಿಗ್ತಕ್ಕಂಥದ್ದು. ಹಾಗೆ ಇವತ್ತಿನ ದಿವಸ ಮತ್ತೊಂದು ಅದ್ಭುತವಾದಂಥ ಕಾಯಕವಿದೆ. ಏನು?
ನಿಮ್ಮ ಕುಲದೇವರ ಪ್ರಾರ್ಥನೆ ಬೇಕು, ಗುರು ಹಿರಿಯರ ಮಾರ್ಗದರ್ಶನ ಬೇಕು, ಹಾಗೆ ಸರಿ ತಪ್ಪುಗಳ ಸರಿಯಾದ ಆಲೋಚನೆ ಇರಬೇಕು. ಸರಿ ತಪ್ಪುಗಳ ಸರಿಯಾದ ಆಲೋಚನೆ ಇದ್ದರೆ ಮಾತ್ರ ಅದರ ಫಲಗಳು ಸಿಗ್ತಕ್ಕಂಥದ್ದು ಅಂತಕ್ಕಂಥದ್ದು ಒಂದು ಮಾತಿದೆ. ಹಾಗೆ ಇವತ್ತಿನ ದಿವಸ ನೀವು ಮಾಡುವಂಥ ಕೆಲಸದಲ್ಲಿ, ಅಂದರೆ ಮಿಥುನ ರಾಶಿಯವರು ಏನೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಗೌಪ್ಯತೆ ಕಾಪಾಡಿಕೊಳ್ಳಿ. ಎಲ್ಲ ವಿಚಾರಗಳನ್ನು ಎಲ್ಲರೊಂದಿಗೂ ಹಂಚ್ಕೊಂಡ್ರೆ ಅದು ಕೆಲಸ ಆಗೋಲ್ಲ. ಆದರೆ ಇವತ್ತು ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚು ಗಮನ ಬೇಕು. ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವ್ರು ಸರಿಯಾದ ಸನ್ಮಾರ್ಗದಲ್ಲಿರಬೇಕು. ಜೊತೆಗೆ ಗುರುವಾರ ಆದ್ದರಿಂದ ಗುರುಗಳ ಪ್ರಾರ್ಥನೆ ಮಾಡ್ತಾ ಮಧ್ಯಾಹ್ನ 12 ಗಂಟೆ ಅಭಿಜಿತ್ ಲಗ್ನ ಆದ ನಂತರ ನಿಮ್ಮ ಕೆಲಸಗಳಿಗೆ ಒಂದು ಸ್ವಲ್ಪ ಚಾಲನೆ ಸಿಗುತ್ತೆ. 12 ಗಂಟೆ ಒಳಗಡೆ ನೀವು ಮಾಡುವ ಕೆಲಸ ಸ್ವಲ್ಪ ಅಡ್ಡಿ ಆತಂಕ ಇರುತ್ತೆ. 12ರ ನಂತರ ಮಾಡುವಂಥ ಕೆಲಸ ಅಧಿಕವಾದಂಥ ಲಾಭವನ್ನು ಗಳಿಸುವಂಥ ರೀತಿ ಇರುತ್ತೆ. ಒಂದಷ್ಟು ಜನ ಇವತ್ತು ದೂರಭಾರ ಪ್ರಯಾಣ ಬೆಳೆಸುವಂಥದ್ದು, ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರಗಳಲ್ಲಿ ಆಲೋಚನೆ ಮಾಡ್ತಕ್ಕಂಥದ್ದು, ನೂತನವಾದಂಥ ವಸ್ತ್ರಗಳನ್ನು, ಅಲಂಕಾರ ಸಾಮಗ್ರಿಗಳನ್ನು ಪರ್ಚೇಸ್ ಮಾಡ್ತಕ್ಕಂಥದ್ದು, ಇದೆಲ್ಲವೂ ನಿಮ್ಮ ಅದೃಷ್ಟದಲ್ಲಿದೆ. ಹಾಗಾಗಿ ಮನೆ ದೇವರ ಪ್ರಾರ್ಥನೆ ಮಾಡಿ ಹೆಚ್ಚಿನ ಫಲಾಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು, ಇವತ್ತು ದೂರಭಾರ ಪ್ರಯಾಣ ಆಗಲಿ, ವ್ಯಾಪಾರ ವ್ಯವಹಾರ ಆಗಲಿ, ಮಾಡುವಂಥ ಕೆಲಸದಲ್ಲಿ ಅಭಿವೃದ್ಧಿ ಆಗಲಿ, ನೀವು ಮಾಡಿದಂತಹ ಎಲ್ಲ ಕೆಲಸವೂ ಸಹಿತ ಶ್ರೇಷ್ಠಕರವಾಗಿದ್ದು, ಮನೆಯಲ್ಲಿರ್ತಕ್ಕಂಥ ಮಾತಾಪಿತೃಗಳಾಗಲಿ, ಅಣ್ಣ ತಮ್ಮಂದಿರಾಗಲಿ ಅಥವಾ ಮೇಲಧಿಕಾರಿಗಳಾಗಲಿ ಯಾರಾದರೂ ಸಹಿತ ಒಂದು ಒಳ್ಳೆ ಪ್ರಶಂಸೆ ಮಾತಾಡ್ತಕ್ಕಂಥದ್ದು. ನೀನು ಸರಿ ಇದೆಯಾ, ನಿನ್ನ ಕೆಲಸ ಸರಿ ಇದೆ, ಅಥವಾ ನೀನು ಅಭಿವೃದ್ಧಿ ಆಗ್ತಾ ಇದೆಯಾ, ಮತ್ತಷ್ಟು ಅಭಿವೃದ್ಧಿ ಆಗಬೇಕು, ಈ ಪ್ರಕಾರವಾದಂಥ ಚಿಂತನೆಗಳು ಇವತ್ತು ನಿಮ್ಮ ಫಲದಲ್ಲಿದೆ. ಆದರೆ ಒಂದಷ್ಟು ಮನಸ್ಸು ಚಂಚಲತೆ ಆಗುತ್ತೆ, ಒಂದಷ್ಟು ಬೇಡವಾದರ ಕಡೆ ನಿಮ್ಮ ಗಮನ ಹರಿಯುತ್ತೆ. ಆದರೆ ಅಲ್ಲೇ ನಿಮ್ಮ ಹೆಸರು ಕೆಡುವಂಥ ಪರಿಸ್ಥಿತಿ ಎದುರಾಗುತ್ತೆ. ನೋಡಿ, ಯಾವುದು ಅತಿಯಾದಂಥ ಸಿಹಿಯೋ ಅದು ಕೊನೆಗೆ ದೇಹಕ್ಕೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಹಾಗೆ ಯಾರು ಜಾಸ್ತಿ ವಿಶ್ವಾಸವಾಗಿ ಹತ್ತಿರದಲ್ಲಿರ್ತಾರೋ ಅವರಿಂದ ಒಂದಷ್ಟು ವ್ಯತ್ಯಾಸ ಆಗುತ್ತೆ. ಇವತ್ತು ಕರ್ಕಾಟಕ ರಾಶಿಯವರು ಎಷ್ಟೆಲ್ಲ ಸುಂದರವಾದ ಬದುಕನ್ನು ಕಾಣ್ತೀರೋ ಅಷ್ಟೇ ಸ್ವಲ್ಪ ಸಮಸ್ಯೆಯನ್ನು ತಂದಿಟ್ಕೊಂಡ್ಬಿಡ್ತೀರಿ. ಜೋಪಾನ ಇರಿ, ಎಚ್ಚರಿಕೆಯಿಂದಿರಿ. ಆದಷ್ಟು ಇವತ್ತು ಸಂಧ್ಯಾಕಾಲ, ಸಾಯಂ ಸಂಧ್ಯಾಕಾಲ ಅಂದರೆ 6:20 ನಂತರ ತಾವು ಸಾಧ್ಯವಾದಷ್ಟು ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡ್ತಾ ಸಂಧ್ಯಾಕಾಲದಲ್ಲಿ ಮಕ್ಕಳಿಗೆ ಏನಾದ್ರು ಒಂಚೂರು ತಿಂಡಿ ತಿನಿಸನ್ನು ಕೊಡೋದ್ರಿಂದ ಇವತ್ತು ಸಂಪೂರ್ಣವಾಗಿರ್ತಕ್ಕಂಥ ದೋಷಗಳನ್ನು ದೂರ ಮಾಡ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಸಿಂಹರಾಶಿ ಸಿಂಹಲಗ್ನ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಗುರುವಿನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ಯೋಗ ಫಲ ಇದೆ. ಮನಸ್ಸಲ್ಲಿ ತುಂಬ ದ್ವಂದ್ವ ಚಿಂತನೆ ಇದೆ. ಯಾವುದು ಬೇಕು, ಯಾವುದು ಬೇಡ, ಯಾವುದು ಸರಿ, ಯಾವುದು ತಪ್ಪು, ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರ್ದು, ಹೀಗೆ ಭಾಳಷ್ಟು ಗೊಂದಲದಲ್ಲಿದ್ದೀರಿ ಇವತ್ತು ನಿಮ್ಮ ಭವಿಷ್ಯತ್ತಲ್ಲಿ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತಿನ ದಿವಸ ದೂರಭಾರ ಪ್ರಯಾಣ ಹೊರಡುವಂಥದ್ದು, ವ್ಯಾಪಾರ ವ್ಯವಹಾರ ಮಾಡುವಂಥದ್ದು, ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು, ನಿಮ್ಮ ಕೆಲಸಗಳಲ್ಲಿ ಏನಾದರೂ ಬದಲಾವಣೆ ತಂದುಕೊಂಡು ಒಂದಷ್ಟು ಅಭಿವೃದ್ಧಿಯನ್ನು ಕಾಣುವಂಥ ಮನಸ್ಸಿಂದ ಇರ್ತಕ್ಕಂಥದ್ದು ಎಲ್ಲವೂ ಸಹಿತ ಒಂದಷ್ಟು ಲಾಭವೇ ಸರಿ. ಆದರೆ ಮಧ್ಯಾಹ್ನ ಸರಿಸುಮಾರು 11:20 1:45 ಈ ಸಮಯದಲ್ಲಿ ಮಾತ್ರ ಜಾಗೃತರಾಗಿರಿ. ಯಾವುದೇ ಕೆಲಸ ಮಾಡಬೇಕಾದ್ರೆ ಇದೊಂದು ಸಮಯವನ್ನು ದಾಟಿಸಿ ತದನಂತರ ನಿಮ್ಮ ಕೆಲಸ ಕಾರ್ಯದ ಕಡೆ ಗಮನ ಕೊಟ್ಟರೆ ಗುರುವಾರದ ಈ ಇವತ್ತಿನ ವಿಶೇಷ ಗುರುಗಳ ಆಶೀರ್ವಾದವನ್ನು ಪಡೆದಂಗಾಗತ್ತೆ. ಆದರೆ ಹತ್ತಿರದಲ್ಲಿರ್ತಕ್ಕಂಥ ಗುರು ಸಾನ್ನಿಧ್ಯಕ್ಕೆ ಭಗವಾನ್ ಶಿರ್ಡಿ ಸದ್ಗುರು ಸಾಯಿನಾಥರಾಗಲಿ, ಅಥವಾ ಶಿವಮಂದಿರ ಆಗಲಿ, ಅಥವಾ ಮಂತ್ರಾಲಯದ ಪ್ರಭುಗಳಾದಂತಹ ಗುರು ರಾಘವೇಂದ್ರ ಸ್ವಾಮಿಗಳಾಗಲಿ, ಅಥವಾ ನಿಮ್ಮ ಧರ್ಮದ ಗುರುಗಳಾಗಲಿ, ಅಲ್ಲಿಗೆ ಒಂದಷ್ಟು ಕಡಲೆಬೇಳೆ, ಬೆಲ್ಲ, ಒಂದಷ್ಟು ಶ್ವೇತವಸ್ತ್ರ ಅಥವಾ ಹಳದಿ ಬಣ್ಣದ ಹೂವು ಇಂತಹದ್ದನ್ನು ಕೊಟ್ಟು ನೀವೊಂದು ಪ್ರಾರ್ಥನೆ ಮಾಡಿದ್ರೆ ಆ ಪ್ರಾರಂಭ ಕ್ಷಣದಲ್ಲೇ ಬರ್ತಕ್ಕಂಥ ದೋಷಗಳಿಂದ ದೂರ ಆಗ್ತೀರಿ. ಏನೇ ಆದರೂ ಭಗವತ್ ಸಂಕಲ್ಪ ಬೇಕು, ಭಗವಂತನ ಕೃಪೆ ಬೇಕು. ಮಾಡುವಂಥ ಕೆಲಸ ಹೆಚ್ಚು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳುವಂತಹ ಯೋಗ ಫಲ ಆಗಿರಬೇಕು. ಅಂತಹ ಯೋಗಾಯೋಗಗಳನ್ನು ಯೋಗ ಫಲವನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ಅದೃಷ್ಟ ನಿಮ್ಮದಾಗಬೇಕಾದ್ರೆ ಮನೆ ದೇವರ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ದೇವರ ಪ್ರಾರ್ಥನೆ ಮಾಡಿ, ಒಳ್ಳೆಯದಾಗಲಿ, ಶುಭವಾಗಲಿ. ಕನ್ಯಾ ರಾಶಿ ಕನ್ಯಾಲಗ್ನ. ಕನ್ಯಾ ರಾಶಿ ಕನ್ಯಾಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಚೆನ್ನಾಗಿದ್ದಾನೆ, ಗುರುವಿನ ಅನುಗ್ರಹ ಇದೆ. ತುಂಬ ದಿನಗಳ ನಂತರ ಗುರುವಿನ ಅನುಗ್ರಹದೊಂದಿಗೆ ಇವತ್ತು ನೀವು ಮಾಡುವ ಎಲ್ಲ ಕೆಲಸಗಳು ಹೆಚ್ಚಿನ ಯಶಸ್ಸು. ಬೆಳಗ್ಗೆ ನೀವು ಹಾಸಿಗೆಯಿಂದ ಎದ್ದಾಗಲಿಂದ ಒಂದು ಹೊಸತನವನ್ನು ಕಾಣ್ತಾ ಇದ್ದೀರಿ, ಹೊಸ ಹೊಸ ಆಲೋಚನೆ ಬರ್ತಾ ಇದೆ, ಮನಸ್ಸಲ್ಲೊಂದು ಧೈರ್ಯ ಇದೆ. ನಿನ್ನೆ ಇದ್ದಷ್ಟು ಅದೊಂದು ಅಧೈರ್ಯ ಇವತ್ತಲ್ಲ. ನಿನ್ನೆ ಒಂದಷ್ಟು ಜನಕ್ಕೆ ನೀವು ಸಾಧ್ಯವಾದಷ್ಟು ಈ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ನಿನ್ನೆಯ ದಿನ ಒಂದಷ್ಟು ಜನ ಕಣ್ಣೀರು ಹಾಕಿದ್ರಿ, ಸಮಸ್ಯೆ ತಂದುಕೊಂಡಿದ್ರಿ, ಮಾಡದಿರಿರ್ತಕ್ಕಂಥ ತಪ್ಪಿಗೆ ತಲೆ ಬಗ್ಸಿ ನಿಂತ್ಕೊಂಡಿದ್ರಿ. ಆದರೆ ಅಂಥವ್ರಿಗೂ ಸಹಿತ ಇವತ್ತು ಅದೃಷ್ಟವನ್ನು ಕಾಣುವಂಥ, ಅದೃಷ್ಟವನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ಯೋಗ ಫಲ ಇದೆ. ಭಗವಂತ ಕೊಟ್ಟರೆ, ಆತ ಒಲದ್ರೆ ಎಲ್ಲವೂ ಹೀಗೆ ಇರುವಂಥದ್ದು. ಹಾಗಾಗಿ ಇವತ್ತು ಕನ್ಯಾ ರಾಶಿಯವರು ನಿಜಕ್ಕೂ ಅದೃಷ್ಟ ಮಾಡಿದ್ದೀರಿ. ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿ ಜನಿಸಿರ್ತಕ್ಕಂಥವ್ರು ಬೆಳಗ್ಗೆ ಮನೆಯಿಂದ ಆಚೆ ಬಂದು ಉದ್ಯೋಗಕ್ಕೆ ಹೊರಡುವಾಗ ಅಥವಾ ಕೆಲಸ ಕಾರ್ಯಕ್ಕೆ ಹೊರಡುವಾಗ ಅಥವಾ ನಿಮ್ಮ ವಿದ್ಯಾಭ್ಯಾಸದ ಒಂದು ಕಾಲವನ್ನು ಮತ್ತಷ್ಟು ವೃದ್ಧಿಸ್ಕೊಳ್ಳುವಾಗ, ಶಾಲೆಗೆ ಹೊರಡುವಂಥ ವಿದ್ಯಾರ್ಥಿಗಳು ಸಹಿತ ನಿಮ್ಮ ಪ್ರಾಂತ್ಯದಲ್ಲೆಲ್ಲರೂ ಶ್ವಾನಗಳು ಕಂಡು ಬಂದರೆ, ಯಾವುದಾದ್ರು ನಾಯಿಗಳು ಸಹಿತ ನೀವು ಸಾಕಿದ್ರೂ ಪರವಾಗಿಲ್ಲ, ಬೀದಿಲಿರ್ತಕ್ಕಂಥ ನಾಯಿಗಳಾದರೂ ಪರವಾಗಿಲ್ಲ, ಆ ನಾಯಿಗಳಿಗೆ ಒಂದಿಷ್ಟು ಆಹಾರವನ್ನು ಉಣಬಡಿಸಿ. ಅದಾದ ನಂತರ ಮಧ್ಯಾಹ್ನ ನೀವು ಊಟ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ಪಿಡಿಚೆಯಷ್ಟು ಅನ್ನವನ್ನು ತೆಗೆದು ಪಕ್ಕದಲ್ಲಿಡಿ, ಅದು ಪಕ್ಷಿಗಳಿಗೆ ಹಾಕಬೇಕು. ಮಧ್ಯಾಹ್ನ ನೀವು ಊಟ ಮಾಡುವ ಪದಾರ್ಥ ಏನೇ ಆದರೂ ನೀವು ಊಟ ಮಾಡೋದಕ್ಕೂ ಮುನ್ನ ಒಂದು ಹಿಡಿಯಷ್ಟು ಪದಾರ್ಥವನ್ನು ತೆಗೆದು ಪಕ್ಕದಲ್ಲಿಟ್ಟು ನಂತರ ಪ್ರಸಾದವನ್ನು ಸ್ವೀಕರಿಸಿ. ಊಟ ಆದ ನಂತರ ಎಂಜಿಲ್ ಕೈಲೇ ಆ ಪದಾರ್ಥವನ್ನು ತೆಗೆದುಕೊಂಡು ಆಚೆ ಹೋಗಬಾರ್ದು. ಎಂಜಿಲ್ ಕೈಯನ್ನು ಫಸ್ಟ್ ತೊಳ್ಕೋಬೇಕು, ಊಟ ಆದಮೇಲೆ ಕೈ ತೊಳಿಬೇಕು. ತೊಳೆದಾದ್ಮೇಲೆ ಅನ್ನವನ್ನು ಇಟ್ಟಿರ್ತೀರಲ್ಲ, ಅನ್ನವೋ ಪದಾರ್ಥ ನೀವೇನು ತಿಂತಿರೋ ಅದು, ಆ ಪದಾರ್ಥವನ್ನು ಪಕ್ಷಿಗಳಿಗೆ ತೊಗೊಂಡೋಗಿ ಇಟ್ಟು ಬನ್ನಿ. ಇಷ್ಟು ಕೆಲಸ ನೀವು ಮಾಡಿದ್ರೆ ಸಾಕಷ್ಟು ಯಶಸ್ಸನ್ನು ಇವತ್ತು ಸಿದ್ಧಿಪಡಿಸ್ಕೊಳ್ತೀರಿ ಕನ್ಯಾ ರಾಶಿಯವರು. ತುಲಾರಾಶಿ ತುಲಾ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ನಿಜಕ್ಕೂ ಭಾಗ್ಯದ ದಿನ, ಅದೃಷ್ಟದ ದಿನ. ಸಣ್ಣ ಸಣ್ಣ ವಿಚಾರವೂ ಸಹಿತ ಮನಸ್ತಾಪ ಉಂಟಾಗ್ಬೋದು, ಮನಸ್ಸಲ್ಲಿ ನೋವು ಉಂಟಾಗ್ಬೋದು. ಕೆಲವು ಮನಸ್ಥಿತಿ ಹಾಗಿರುತ್ತೆ. ಯಾಕೆಂದರೆ ನಾವು ಅಂದುಕೊಂಡಿದ್ದೆಲ್ಲವೂ ಕಾರ್ಯಸಿದ್ಧಿ ಆಗುತ್ತೆ ಅಂತಲ್ಲ. ಆದರೆ ಇವತ್ತು ಒಂದು ವಿಶೇಷತೆ ಇದೆ. ಆ ವಿಶೇಷತೆ ಸರಿಸುಮಾರು ಮಧ್ಯಾಹ್ನ 2 ಗಂಟೆ ನಂತರವೇ ಅನುಕೂಲ ಆಗುವಂಥದ್ದು. 2 ಗಂಟೆವರೆಗೂ ಒಂದಲ್ಲ ಒಂಥರ ಮನಸ್ಸು ಅಸಮಾಧಾನದಿಂದ, ತೃಪ್ತಿ ಇಲ್ಲದಂಥ ರೀತಿಯಲ್ಲಿ ಚಂಚಲತೆಯಿಂದ ಒದ್ದಾಡ್ತಾ ಇರುತ್ತೆ. ಅಂದರೆ ಯಾರನ್ನ ನಂಬೋದು, ಯಾರನ್ನ ಬಿಡೋದು, ಯಾರೊಂದಿಗೆ ವ್ಯವಹಾರ ಮಾಡಿದ್ರೂ ಏನೋ ಒಂದು ಅಚಾತುರ್ಯ ಆಗುತ್ತಲ್ಲ ಎಂಬತಕ್ಕಂಥ ಭಯ ಭೀತಿ ನಿಮಗೆ ಇರುತ್ತೆ. ಆದರೆ ಇವತ್ತಿನ ದಿವಸನೇ ಧೈರ್ಯವಾಗಿ ಒಂದು ಹೆಜ್ಜೆ ಮುಂದೆ ಹಾಕ್ಬೋದು. ಹಾಗೆ ಫಲಗಳಲ್ಲಿ ಏನಾದ್ರು ಬದಲಾವಣೆ ತಂದುಕೊಂಡು ಒಂದಷ್ಟು ಕೆಲಸಗಳನ್ನು ಮುಂದುವರಿಸ್ತಾ ಅದರಲ್ಲೊಂದಷ್ಟು ಕಾರ್ಯಸಿದ್ಧಿ ಮಾಡ್ಕೋಬೇಕಾದ್ರೆ ಇವತ್ತು ನೀವು ಮೊದಲು ತೀರ್ಮಾನ ತಗೋಬೇಕಾದ್ದು, ಮಧ್ಯಾಹ್ನ ಸ್ಫುಟ ಹಿಟ್ಟಾಗಿ 12 ಗಂಟೆ ಅಭಿಜಿನ್ ಲಗ್ನದಲ್ಲಿ ಒಂದು ತಾಮ್ರದ ತಟ್ಟೆಯಲ್ಲಿ ಸ್ವಲ್ಪ ನೀರು ಹಾಕಿ, ಅದರ ಮೇಲೆ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ, ಅದರ ಮೇಲೆ 2 ಬಿಳಿಯ ಹೂವು ಹಾಕಿ, ಯಾವುದಾದ್ರು ಹೂವು ಹಾಕಿ, ಬಿಳಿ ಎಕ್ಕದ ಹೂವಾದರೂ ಸರಿ, ಶ್ವೇತವರ್ಣದ ಪುಷ್ಪ ಮಲ್ಲಿಗೆನೋ ಕಾಕಡನೋ ಯಾವುದಾದ್ರು ಸರಿ, ಒಟ್ಟು ಬಿಳಿಯ 2 ಹೂಗಳನ್ನು ಅಲ್ಲಿ ಹಾಕಿದ್ರೆ ಒಂದಷ್ಟು ದೋಷ ಮುಕ್ತರಾಗ್ತೀರಿ. ಹಾಗೆ ನಿಮ್ಮ ಮಾತುಗೊಂದು ಗ್ರಿಪ್ ಇರುತ್ತೆ. ಅಂದರೆ ನೀವು ಆಡುವ ಮಾತಿಗೆ ಕೆಲವು ಸತಿ ಸಭೆ ಸಮಾರಂಭಗಳಲ್ಲಾಗಲಿ, ಮನೆಯಲ್ಲಾಗಲಿ, ಆಫೀಸುಗಳಲ್ಲಾಗಲಿ ಎಲ್ಲೇ ಆದರೂ ಬೆಲೆ ಇಲ್ಲದಂಥ ರೀತಿ ಆಗುತ್ತೆ. ಒಂಥರ ಚೇಡಿಸಿ ನಗೋದು, ಒಂದಷ್ಟು ಹಾಸ್ಯಾಸ್ಪದವಾಗುವಂಥದ್ದು, ಇಂಥ ಪರಿಸ್ಥಿತಿ ಅದೇ. ಆದರೆ ಇವತ್ತಿನ ದಿವಸ ನೀವು ಮಾಡುವ ಈ ತಂತ್ರಸಾರ ನಿಮಗೆ ತುಂಬ ಬದಲಾವಣೆಯನ್ನು ತಂದು ಕೊಡುತ್ತೆ. ಹಾಗೆ ಮನಸ್ಸು ತುಂಬ ನೊಂದುಕೊಂಡಿರ್ತೀರಿ. ಈ ರಾಶಿಯಲ್ಲಿರ್ತಕ್ಕಂಥವ್ರು ಮನಸ್ಸು ಬಹಳ ನೊಂದುಕೊಂಡು ಏನೂ ಸಾಧನೆ ಮಾಡೋಕ್ಕಾಗ್ತಿಲ್ಲ, ಏನೂ ಕೆಲಸ ಆಗ್ತಾಯಿಲ್ಲ, ಅಥವಾ ನಮಗಿರುವ ಸ್ಥಾನಮಾನದಿಂದ ನನಗೆ ಇನ್ನಷ್ಟು ಅಭಿವೃದ್ಧಿ ಆಗಬೇಕಾಯಿತು, ಆಗ್ತಾ ಇಲ್ಲ, ಈ ಥರ ಒಳ ಮನಸ್ಸು ನಿಮಗೆ ತುಂಬ ನೋವು ಕೊಡುತ್ತೆ. ಒಟ್ಟಾರೆ ಹೇಳಬೇಕಂದ್ರೆ ನಿಮ್ಮ ಮನಸ್ಸಿಗೆ ನೀವು ಪ್ರಶ್ನೆ ಹಾಕ್ಕೋಬೇಕು, ನನ್ನ ಬದುಕು ಹೀಗಿದೆ, ಆದರೆ ನಾನು ಯಾಕೆ ಹೀಗಿದ್ದೀನಿ ಅಂತಕ್ಕಂಥದ್ರ ಮನಸ್ಸು ನಿಮಗೆ ಆಗ್ತಾ ಇರುತ್ತೆ. ಇದನ್ನು ಸರಿಪಡಿಸ್ಕೊಳ್ಳುವಂತಹ ದಿನ ಇವತ್ತಾಗತ್ತೆ. ಇವತ್ತು ನೀವು ಮಾಡಬೇಕಾದ್ದು ಅಪ್ಪಟ ಶ್ರೀಗಂಧ ಚಕ್ಕೆಯಿಂದ ಗಂಧವನ್ನು ತೆಗೆದು ಆ ಗಂಧವನ್ನು ನಿಮ್ಮ ಕುಲದೇವರ ಪಾದಕ್ಕೆ ಹಚ್ಚಿ ಉಳಿದಿರ್ತಕ್ಕಂಥ ಗಂಧವನ್ನು ತಾವು ಹಣೆಗಚ್ಕೊಂಡ್ರೆ ಇನ್ನಷ್ಟು ಅದೃಷ್ಟವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. vrishchika ರಾಶಿ vrishchika ಲಗ್ನ. vrishchika ರಾಶಿ vrishchika ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧನ ಆಸ್ಥಾನ, ಚಂದ್ರನ ಆಸ್ಥಾನ ಚೆನ್ನಾಗಿದ್ದು ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಕಡೆ ಕಂಡು ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚು ಗಮನ ಕೊಟ್ಟು ಮನೆಯಲ್ಲಿರ್ತಕ್ಕಂಥ ತಾಯಂದಿರು ಇರ್ತಕ್ಕಂಥ ಜವಾಬ್ದಾರಿಯನ್ನು ಮತ್ತಷ್ಟು ಅದ್ಭುತವಾದಂಥ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಯಾರೊಬ್ಬರ ಹಸಿವು ಅಂದರೂ ಸಹಿತ ಆ ಹಸಿವಿಗಿಷ್ಟು ಅನ್ನವನ್ನು ಉಣಬಡಿಸುವಂಥ ಕಾಯಕವನ್ನು ತಾವು ಬಹಳ ಅಚ್ಚುಕಟ್ಟಾಗಿ ನಡೆಸ್ತೀರಿ. ಇವತ್ತು ನೀವು ಮಾಡುವ ಕೆಲಸ ಹೆಚ್ಚು ಬೆಲೆಯಿಂದ ಹೆಚ್ಚು ಒಳ್ಳೆತನ ಕಂಡು ಹೆಚ್ಚು ಅಭಿವೃದ್ಧಿಯನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ಯೋಗಫಲ. ಆದ್ದರಿಂದ ಇವತ್ತು ನೀವು ಮಾಡಬೇಕಾಗಿರ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲೂ ಲಾಭವನ್ನೇ ಗಳಿಸ್ತೀರಿ. ಆದರೆ ಮನಸ್ಸು ತುಂಬ ಚಂಚಲತೆಯಲ್ಲಿರುತ್ತೆ, ಭಯದ ವಾತಾವರಣ ಇರುತ್ತೆ, ಮಾಡುವ ಕೆಲಸದಲ್ಲಿ ಎಲ್ಲೋ ಒಂದು ಕಡೆ ಅಡ್ಡಿ ಆತಂಕ ಅನ್ನೋದಿರುತ್ತೆ. ಆದರೆ ಇವತ್ತೇ ನೀವು ಸರಿಪಡಿಸ್ಕೊಳ್ಬೇಕಾದಂಥ ರೀತಿ ಕ್ರಮಬದ್ಧವಾಗಿದ್ದರೆ ಮಾತ್ರ ಅನುಕೂಲ ಆಗುತ್ತೆ. ಆದರೂ ಇವತ್ತಿನ ಕೆಲಸಗಳಲ್ಲಿ ಒಂದಷ್ಟು ಬದಲಾವಣೆ ತಂದುಕೊಂಡು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಮನೆ ದೇವರ ಅನುಗ್ರಹನೂ ಬೇಕು, ಮನೇಲಿರ್ತಕ್ಕಂಥವರ ಸನ್ಮಾರ್ಗ ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ತಾವು ಉದ್ಯೋಗ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ತರಬೇಕಾದ್ರೆ ಸಾಧ್ಯವಾದರೆ ಒಂದು ನಿಂಬೆಹಣ್ಣು ತೆಗೆದುಕೊಂಡು ಪೂರ್ವಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಅದನ್ನು ಒಂದು ಲೋಟ ನೀರಿಗೆ ಹಾಕ್ಬಿಡಿ. ಅಂದರೆ ನಿಂಬೆಹಣ್ಣನ್ನು ಹೊಡಿಬೇಡಿ, ಅದನ್ನು ಆಚೆ ಚೆಲ್ಲೋದು ಬೇಡ, ಒಂದು ಲೋಟ ನೀರಲ್ಲಿ ಹಾಕಿಡಿ. ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಾದಮೇಲೆ ಆ ಲೋಟ, ಅದರೊಳಗಿರ್ತಕ್ಕಂಥ ನೀರು, ಅದರೊಳಗಿರುವ ನಿಂಬೆಹಣ್ಣು ಎಲ್ಲವನ್ನೂ ಸಹಿತ ದೃಷ್ಟಿ ತೆಗೆದು ಲೋಟ ಮತ್ತು ನೀರು, ಆ ನೀರೊಳಗಿರ್ತಕ್ಕಂಥ ನಿಂಬೆಹಣ್ಣು ದೃಷ್ಟಿ ತೆಗಿಬೇಕು. ಲೋಟ ನಿಮ್ಮ ಮನೆಗೆ ತಂದ್ಕೋಬೇಕು, ಒಳಗಿರುವ ನೀರು ನಿಂಬೆಹಣ್ಣನ್ನು ಹೊರಗಡೆ ಎಲ್ಲಾದರೂ ಸರ್ಕಲ್ ಹತ್ರನೋ ಅಥವಾ ಗಿಡ ಮರಗಳ ಹತ್ರನೋ ಹಾಕಬೇಕು. ಹೀಗೆ ಮಾಡೋದ್ರಿಂದ ತುಂಬ ಅದೃಷ್ಟವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಧನುರಾಶಿ ಧನುರ್ಲಗ್ನ. ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗುರುವಾರದ ಈ ಶುಭ ದಿನ ಸ್ವಲ್ಪ ಶ್ರಮಪಟ್ಟರು ಸಾಕಷ್ಟು ಒಳ್ಳೆ ಫಲ ಇದೆ. ಆದರೆ ಇವತ್ತಿನ ದಿವಸ ತಾವು ಯಾವ ಚಿಂತನೆ ಮಾಡಿದ್ರೂ ಅದರ ಫಲಾಫಲಗಳನ್ನು ಸರಿಯಾದ ಸನ್ಮಾರ್ಗದತ್ತ ತೆಗೆದುಕೊಂಡು ಹೋಗಬೇಕಾದ್ರೆ ಇವತ್ತು ಸ್ವಲ್ಪ ಮಟ್ಟಿಗೆ ಹಿರಿಯರ ಮಾತನ್ನು ಆಲಿಸ್ತಕ್ಕಂಥದ್ದು ಒಳ್ಳೆ ಉತ್ತಮ. ಜೊತೆಗೆ ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚು ಗಮನ ಕೊಡಬೇಕು. ವಿದ್ಯಾರ್ಥಿಗಳು ವಿದ್ಯಾರ್ಜನೆಗೋಸ್ಕರ ಸ್ವಲ್ಪ ಶ್ರಮಿಸಿದ್ರೆ ಅನುಕೂಲ ಆಗುತ್ತೆ. ಆದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಔದುಂಬರ ವೃಕ್ಷ ಪ್ರಾರ್ಥನೆ ಮಾಡೋದ್ರಿಂದ, ಅಶ್ವತ್ಥ ಪ್ರಾರ್ಥನೆ ಮಾಡೋದ್ರಿಂದ, ಅಥವಾ ಹಳದಿ ಕಲರ್ ಬಣ್ಣದ ವಸ್ತ್ರ ಆಗಲಿ, ಹಳದಿ ಕಲರ್ ಬಣ್ಣದ ಹೂವಾಗಲಿ, ಹಳದಿ ಬಣ್ಣ ಇರ್ತಕ್ಕಂಥ ಗಂಧ ಆಗಲಿ, ಇದನ್ನು ನಿಮ್ಮ ಹತ್ರ ಇಟ್ಕೊಳ್ಳೋದ್ರಿಂದ, ನಿಮ್ಮ ಬಳಿ ಇರೋದ್ರಿಂದ ಮತ್ತಷ್ಟು ಅದ್ಭುತವಾದಂಥ ಕಾಯಕವನ್ನು ಇವತ್ತು ಸಿದ್ಧಿಪಡಿಸ್ಕೊಳ್ತೀರಿ ಧನುರಾಶಿಯವರು. ಧನುರಾಶಿಯವರಿಗೆ ಇವತ್ತಿನ ದಿವಸ ಮಾರ್ಗದರ್ಶಕರು ಸಾಕಷ್ಟು ಜನ ಇರ್ತಾರೆ. ಯಾವುದಾದ್ರು ಒಂದು ವಿಧಿವಿಧಾನದಲ್ಲಿ ನಿಮಗೊಂದು ಉಪದೇಶವನ್ನು ಮಾಡ್ತಾರೆ. ಆದರೆ ಅದನ್ನು ನೀವು ಹೇಗೆ ಸ್ವಾಗತಿಸ್ತೀರೋ ಅದು ನಿಮಗೆ ಬಿಟ್ಟು ವಿಚಾರ.
ಒಂದು ಒಳ್ಳೆ ಥರ ಒಳ್ಳೆ ಮಾತಾಡ್ತಾ ನಿಮ್ಮ ಬದುಕು ಹೀಗಾಗುತ್ತೆ, ನಿಮ್ಮ ಬದುಕು ಹಸನಾಗಬೇಕಾದ್ರೆ ತಾವು ಹೀಗೆ ಮಾಡಿ ಅಂತ ಹೇಳುವಂಥ ಗುಣ ಇದೆಯಲ್ಲ, ಅದು ಬಹಳ ದೊಡ್ಡ ಗುಣ. ಆದರೆ ಅದನ್ನು ತಾವು ಸ್ವಾಗತಿಸಿದರೆ ಮಾತ್ರ ಅದಕ್ಕೆ ಮತ್ತಷ್ಟು ಬಲ ಕೊಟ್ಟಂಗಾಗತ್ತೆ. ಎಲ್ಲ ಸರ್ತಿ ಏನಾಗುತ್ತೆ, ಪ್ರತಿ ಸರ್ತಿನೂ ಇಂಥ ಯಾರಾದರೂ ಒಬ್ಬರು ಉಪದೇಶ ಕೊಡೋಕ್ಕೆ ಬಂದಾಗ ನನಗೆ ಗೊತ್ತು, ನಾನು ಮಾಡ್ತೀನಿ, ನನಗೆ ಅದು ಪರಿಚಯ ಇದೆ ಅಥವಾ ನನ್ನಿಂದ ಸಾಧ್ಯ, ಈ ಮಾತನಾಡಿಬಿಟ್ರೆ ಮುಂದೆ ಏನು ಹೇಳಬೇಕೋ ಅದನ್ನು ಅವ್ರು ಹೇಳೋಕ್ಕಾಗಲ್ಲ, ನೀವು ಅದು ಕೇಳಿಸ್ಕೊಳ್ಳೋಕ್ಕೂ ಆಗಲ್ಲ. ಇಂತಹ ಅಚಾತುರ್ಯಗಳು ಆಗಬಾರ್ದು. ಅದಕ್ಕೋಸ್ಕರ ಇವತ್ತು ನಿಮ್ಮ ಮನೆ ದೇವರ ಪ್ರಾರ್ಥನೆ ಮಾಡಿ, ಮನೆ ದೇವರ ಪ್ರಾರ್ಥನೆ ಮಾಡಿ ಗುರು ಹಿರಿಯರ ಆಶೀರ್ವಾದವನ್ನು ಸಿದ್ಧಿಪಡಿಸ್ಕೊಳ್ಳಿ. ಏನಂದುಕೊಂಡಿದ್ದು ಸಹಿತ ಕಾರ್ಯಸಿದ್ಧಿ ಆಗೇ ಆಗುತ್ತೆ, ಅದರ ಫಲಗಳು ಖಂಡಿತ ಸಿದ್ಧಿ ಆಗುತ್ತೆ. ಧನುರಾಶಿಯವರಿಗೆ ಅದೃಷ್ಟ ಎಂಬತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಮಕರ ರಾಶಿ ಮಕರ ಲಗ್ನ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮೂಗಿನ ತುದಿಯಲ್ಲಿ ಕೋಪ ಇರುತ್ತೆ. ಮೊದಲಿಂದಲೂ ಹೇಳ್ತಾ ಬರ್ತಿದ್ದೇನೆ, ಮಕರ ರಾಶಿಯವರು ಕೋಪದಿಂದ ಏನೂ ಸಾಧನೆ ಮಾಡಲಿಕ್ಕಾಗಲ್ಲ. ಒಮ್ಮೆ ಕೋಪಕ್ಕೆ ಗುರಿಯಾದರೆ ಅದರಿಂದ ಲಾಸ್ ನಿಮಗಾಗುತ್ತೆ ವಿನಃ ಮತ್ತೊಬ್ಬರಿಗಲ್ಲ. ಮತ್ತು ಆ ಕ್ಷಣಕ್ಕೆ ನೀವೇನು ಸ್ವೀಕರಿಸಬೇಕು, ಹೇಗೆ ಸ್ವಾಗತಿಸಬೇಕು, ಹೇಗೆ ಅದನ್ನು ಅಭಿವೃದ್ಧಿಪಡಿಸ್ಕೋಬೇಕು, ಇದು ಯಾವುದನ್ನೂ ನೀವು ಸಾಧನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೆ ಇವತ್ತು ನಿಮ್ಮ ಚಿಂತನೆ, ನಿಮ್ಮ ಆಲೋಚನೆ ಇದು ಬೇಗ ಕಾರ್ಯಸಿದ್ಧಿ ಆಗಬೇಕಾದ್ರೆ ಮೊದಲು ಹನುಮನ ಪ್ರಾರ್ಥನೆ ಮಾಡಿ. ಗುರುವಾರ ಹನುಮನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಎಲ್ಲರೂ ವಾನರ ಸೈನ್ಯ ಕಂಡು ಬಂದರೆ ಒಂದಿಷ್ಟು ಪದಾರ್ಥಗಳನ್ನು ಹಾಕುವಂಥದ್ದು, ಅಥವಾ ಗೋವು ಕಂಡು ಬಂದರೆ ಗೋಗ್ರಾಸ ಕೊಡ್ತಕ್ಕಂಥದ್ದು, ಮನೆಯಲ್ಲಿ ಮುಖ್ಯವಾಗಿ ನಿಮ್ಮ ಜನ್ಮದಾತೆ ನಿಮ್ಮ ತಾಯಿ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥದ್ದು. ಇಂತಹ ಕೆಲಸಕ್ಕೆ ನೀವು ಮುಂದಾಗಿದ್ದೆ ಆದರೆ ಸಾಕಷ್ಟು ಅದ್ಭುತಗಳನ್ನೇ ಸೃಷ್ಟಿಪಡಿಸ್ಕೊಳ್ತೀರಿ. ಒಂದಷ್ಟು ಜನಕ್ಕೆ ಮಾತ್ರ ಅಧಿಕವಾದಂತಹ ಬೆನ್ನೋವು ಕಾಣಿಸ್ಕೊಳ್ಳುತ್ತೆ, ಇಲ್ಲ ಮೀನು ಮಾಂಸಖಂಡಗಳು ಸ್ವಲ್ಪ ನರ ಗಂಟು ಹಾಕೊಳ್ಳುವಂಥದ್ದು ಸಮಸ್ಯೆ ಆಗುತ್ತೆ. ಮತ್ತು ತುಂಬ ಟೆನ್ಷನ್ ಮಾಡ್ಕೊಳ್ತೀರಿ. ಇವತ್ತು ಟೆನ್ಷನ್ ಮಾಡ್ಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ. ಸಮಾಧಾನವಾಗಿರಿ, ತೃಪ್ತಿಕರವಾಗಿ ಕಾಣ್ತೀರಿ. ಮತ್ತು ಸಂಧ್ಯಾಕಾಲ ಸಾಯಂ ಸಂಧ್ಯಾ ಚಂದ್ರ ಉದಯಿಸಿದ ನಂತರ ತಾಯಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿದ್ರೆ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿಯನ್ನು ಕಾಣ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತೀರಿ, ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ತೀರಿ. ಇವತ್ತು ಯಾವುದೇ ಕೆಲಸ ಆದರೂ ಸ್ವಲ್ಪ ಆಲೋಚನೆ ಮಾಡಿ ಸರಿಯಾದ ಸನ್ಮಾರ್ಗದಲ್ಲಿರ್ತೀರಿ. ಯಾಕೆಂದರೆ ಜವಾಬ್ದಾರಿ ಎಂಬತಕ್ಕಂಥದ್ದು ಹೆಗಲ ಮೇಲಿದ್ದಾಗ ಅದನ್ನು ಹೇಗೆ ನಿಭಾಯಿಸ್ಕೊಳ್ಬೇಕು, ಹೇಗೆ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿಪಡಿಸ್ಕೋಬೇಕು, ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರವನ್ನು ಹೇಗೆ ಅದನ್ನು ಸಾಲ್ವ್ ಮಾಡ್ಕೋಬೇಕು, ಎಲ್ಲಕ್ಕಿಂತ ಮುಖ್ಯವಾಗಿ ಕಾಗದ ಪತ್ರಗಳನ್ನು ಹೇಗೆ ಜೋಪಾನ ಮಾಡಬೇಕು. ತುಂಬ ಹತ್ತಿರದಲ್ಲಿರ್ತಕ್ಕಂಥವರು, ಕುಟುಂಬದ ಸದಸ್ಯರು, ನಿಮ್ಮ ಸ್ನೇಹಿತರು ಗೊತ್ತಿಲ್ಲದಂಥ ರೀತಿ ನಿಮಗೇ ಒಂದು ಬೇರೆ ಥರ ಒಂದು ಆಲೋಚನೆ ಮಾಡ್ತಿರ್ತಾರೆ. ಅವರು ನಿಮ್ಮ ಒಳ್ಳೆತನವೋ ಅಥವಾ ನಿಮಗೆ ಒಳ್ಳೇದಾಗಲಿ ಅಂತನೋ ಅಥವಾ ನಿಮಗೆ ಆಗ್ತಿರ್ತಕ್ಕಂಥ ಒಳ್ಳೇದು ಎಲ್ಲೋ ದಾರಿ ತಪ್ಪಲಿ ಅಂತನೋ ಒಂದಲ್ಲ ಒಂಥರ ವಿಚಿತ್ರ ವರ್ತನೆಗಳು ನಡೀತಾ ಇರುತ್ತೆ. ಯಾಕೆಂದರೆ ಇವತ್ತಿನ ಪರಿಸ್ಥಿತಿ ಆಗಿದೆ. ಅದಕ್ಕೋಸ್ಕರ ಇಂತಹ ಸಮಯದಲ್ಲಿ ನೀವು ನಂಬಬೇಕಾದ್ದು, ನೀವು ಆರಾಧಿಸಬೇಕಾದ್ದು ಒಂದು ಶಕ್ತಿ ದೇವತೆಯನ್ನು, ದೇವಿಯನ್ನು ಪ್ರಾರ್ಥನೆ ಮಾಡಿ. ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ. ಹೀಗೆ ತಾಯಿ ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ಹೆಚ್ಚಿನ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಇದ್ರ ಜೊತೆಗೆ ಮನೆ ದೇವರ ಪ್ರಾರ್ಥನೆಯೂ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗೆ ಪೂರ್ವಾಭಿಮುಖವಾಗಿ ನಿಂತು ಸೂರ್ಯನ ನಮಸ್ಕಾರ ಮಾಡಿ ಮನೆಯಲ್ಲಿರ್ತಕ್ಕಂಥ ಹಿರಿಯರೊಂದಿಗೆ ನಗನಗ್ತಾ ಆಚೆ ಹೊರಡೋದು ಬಹಳ ಉತ್ತಮ. ಹಾಗೆ ಇವತ್ತು ನೀವು ಮಾಡಬೇಕಾದ ಇನ್ನೊಂದು ಅದ್ಭುತವಾದ ಕೆಲಸ ಏನಪ್ಪ ಅಂದರೆ, ಇವತ್ತು ಮಧ್ಯಾಹ್ನ 12 ಗಂಟೆ ಸ್ಫುಟ ಇಟ್ಟಾಗೆ ಕರೆಕ್ಟಾಗಿ 12 ಗಂಟೆಗೆ ಸೂರ್ಯನಿಗೆ ಒಂದು ನಮಸ್ಕಾರ ಮಾಡಿ ಒಂದು ಚಿಟಿಗೆಯಷ್ಟು ಬೆಲ್ಲನೋ ಸಕ್ಕರೆನೋ ಅಥವಾ ಸಿಹಿ ಪದಾರ್ಥ ಏನೋ ಒಂದಿಷ್ಟು ಎಲ್ಲಾದರೂ ಇರುವೆಗಳಿಗೆ ಹಾಕೋದ್ರಿಂದ ಈ ಕ್ಷಣದಲ್ಲಿ ಇರುವೆಗಳಿಗೆ ಹಾಕಿದ್ರೆ ಸಾಕಷ್ಟು ಒಳ್ಳೆಯ ಫಲವನ್ನು ತಾವು ಸಿದ್ಧಿಪಡಿಸ್ಕೊಂಡಂಗಾಗತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ, ಗುರುವಿನ ಅನುಗ್ರಹ ಇದೆ. ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಫಲಾಫಲಗಳಲ್ಲಿ ಅದೃಷ್ಟ ನಿಮ್ಮದಾದಾಗ ಯಾವುದೇ ಕೆಲಸವನ್ನಾದರೂ ಸಹಿತ ಅಷ್ಟೇ ಅರ್ಥಪೂರ್ಣವಾಗಿ ಮಾಡಿಕೊಳ್ತೀರಿ. ಸಾಕಷ್ಟು ಜ್ಞಾನವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ. ಯಾವುದೇ ಕೆಲಸದಲ್ಲೂ ಯಾರೂ ದಡ್ಡರಾಗಲಿಕ್ಕಾಗೋದಿಲ್ಲ. ಯಾಕೆಂದರೆ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಎಲ್ಲವನ್ನೂ ಸಹಿತ ಸ್ವಾಗತಿಸ್ತೀರಿ, ಎಲ್ಲವನ್ನೂ ಹೇಗೆ ಆರಾಧನೆ ಮಾಡಬೇಕು ಮಾಡ್ತೀರಿ. ಅದರಲ್ಲೂ ಇವತ್ತು ವಿದ್ಯಾರ್ಥಿಗಳಂತೂ ಒಳ್ಳೆಯ ಬದುಕನ್ನು ಕಾಣ್ತೀರಿ. ಹಾಗೆ ಉಪಾಧ್ಯಾಯರಾಗಲಿ ಅಧ್ಯಾಪಕರಾಗಲಿ ಈ ಒಂದು ವಿದ್ಯೆಯನ್ನು ಅಂದರೆ ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಂಗೆ ಈ ರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ಒಂದು ತೀರ್ಮಾನ ತಂದ್ಕೊಳ್ಬೇಕಾದ್ರೂ ಸ್ವಲ್ಪ ತಾಳ್ಮೆಯಿಂದ ತಗೊಳ್ತೀರಿ. ನಾಲ್ಕಾರು ಜನ ಸಭೆ ಸಮಾರಂಭಗಳಲ್ಲಿ ಹೇಳ್ಬೋದು, ನೀವು ಭಾಳ ಮಂದಗತಿಯಲ್ಲಿ ಸಾಕ್ತಾ ಇದ್ದೀರಿ, ನೀವು ನಿಧಾನ ಮಾಡ್ತಾ ಇದ್ದೀರಿ, ನೀವು ಯಾವುದೂ ಸರಿಯಾಗಿ ಆಲೋಚನೆ ಮಾಡಲ್ಲ. ಆದರೆ ಆಲೋಚನೆ ಮಾಡ್ತಕ್ಕಂಥ ರೀತಿಯೇ ಬೇರೆ ಆಗಿರುತ್ತೆ. ಅಂತಹ ಅದೃಷ್ಟ ನಿಮ್ಮ ಫಲದಲ್ಲಿದೆ. ಆದರೆ ಇವತ್ತಿನ ದಿವಸ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಕಂದು ಬಣ್ಣದ ಗೋವನ್ನು ಮುಟ್ಟಿ ನಮಸ್ಕಾರ ಮಾಡ್ತಾ ಗೋವಿಗೆ ಗೋಗ್ರಾಸ ಕೊಡ್ತಕ್ಕಂಥದ್ದು. ಹಾಗೆ ಒಂದು ದೇವಿಯ ಸಾನ್ನಿಧ್ಯಕ್ಕೆ ಬಂದು ಒಂದಷ್ಟು ಮಂಗಳ ದ್ರವ್ಯಗಳನ್ನು ಅರಶಿನ ಕುಂಕುಮ ಕೊಡ್ತಕ್ಕಂಥದ್ದು. ಗುರುವಾರ ಗುರುಗಳ ಪ್ರಾರ್ಥನೆ ಮಾಡ್ತಾ ಜೀವನವನ್ನು ಹಸನ್ಮುಖಿಯಾಗಿ ಇಟ್ಕೊಳ್ತಕ್ಕಂಥದ್ದು. ಇಷ್ಟು ಕಾಯಕವನ್ನು ಮಾಡಿ ಹೆಚ್ಚಿನ ಫಲಾಫಲಗಳನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.